ಕಾಸಂದು ನೀಡು ಶಿವನ, ಕಾಸಂದು ನೀಡು ಶಿವನ. ನಾ ಕಳ್ಳನಾಗಲಾರೆ ಸುಳ್ಳೆಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೆಂದು ಹೇಳಲಾರೆ. ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಮ್ಮಂತ ದಾತರು ನಿಮಗೆಲ್ಲ ಆಸರೆ, ನಮ್ಮಂತ ದಾತರು ನೀವೆಲ್ಲ ಆಸರೆ. ನೀವೇ ದೂರಾದರೆ ಗತಿಯಿಲ್ಲ ದೇವರೇ, ಗತಿಯಿಲ್ಲ ದೇವರೇ, ಗತಿಯಿಲ್ಲ ದೇವರೇ. ಕಾಸಂದು ನೀಡು ಶಿವನ.
ಓ ಅಯ್ಯ, ಭಿಕ್ಷೆ ನೀಡ್ರಪ್ಪ, ಭಿಕ್ಷೆ ನೀಡ್ರಿ. ಈ ಪಾಪಿಗೆ ಐದು ರೂಪಾಯಿ ಹತ್ತು ರೂಪಾಯಿ ನಿಮ್ಮ ಹತ್ರ ಇದ್ದದ್ದು ಹಾಕ್ರಿ. ಹಂಗ ಕುಂತ ನೋಡಿ ಹೋಗ್ಬೇಡ್ರ. ಭಿಕ್ಷೆ ಹಾಕ್ರಿಯಪ್ಪ, ಭಿಕ್ಷೆ ಹಾಕ್ರಿ, ಪುಣ್ಯ ಬರ್ತೈತಿ ಪುಣ್ಯ.
ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಲ ಬಾರೋಲ. ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಲ ಬಾರೋಲ. ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ, ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ. ಇದಕ್ಕೂ ಕುಣಿತ ನೀವ ಕಾಲ್ ಕೈ ಮುರ್ಕೊಂಡು ಹೋಲಿ ಬಿಡ್ರಿ.
ಅಟ್ಟು ಹುರುಪ್ ಐತೆ.
ಈ ಊರಾಗ ನಾನು ಬರೀ ಉಡಾಳ್ ಹುಡುಗರು ಹಾವಳಿ ಅಷ್ಟ ಐತಂತ ತಿಳ್ಕೊಂಡಿದ್ದೆ. ಆದ್ರೆ ಏನ್ ಮಾಡುದು, ಭಿಕ್ಷಕರ ಕಾಟನು ಹೆಚ್ಚಾಯ್ತಿ. ಇರ್ಲಿ ಇರ್ಲಿ, ತಗೋ ಇಟ್ಕೋ, ಏನ್ರ ಸಹಾಯ ಮಾಡು.
ಏನ್ ಆಕೆ ಇಲ್ಲ, ಬರೀ ಸುಳ್ಳ,
ಹಂಗ ಪುಗ್ಸಟ್ ನಮ್ದು.
ಬರೀ ಪೂಸೆ. ಅಲ್ಲ ಮೇಡಮ್, ಏನು ಬರೀ ಐದು ರೂಪಾಯಿ ಚೂಚ್ ಬಿ ಕಾಯಿನ ನೋಡಕ್ ಒಳ್ಳೆ ನೌಕರದಾರ್ ಇದ್ದಂಗ ಕಾಣ್ತಾರ. ನೂರು ಐನೂರು ಕೆಂಪ ಒಂದ್ ಎರಡ್ ಸಾವಿರ ನೋಟ್ ಕೊಟ್ರ ಮಸ್ಕಿ ಅಂಗಡಿಗೆ ಹೋಗಿ ಇದ್ದಲ್ಲ ಕಾಂಟ ಮಠ ಚಿಕನ್ ಬಿರಿಯಾನಿ, ಪೇಸ್ಟ್ ಬಿರಿಯಾನಿ, ದಮ್ ಬಿರಿಯಾನಿ ಕಟ್ಟದ್ ಬರ್ಬೋದ.
ಏನು ಚಿಕನ್ ಬಿರಿಯಾನಿ?
ಹ್ಮ್.
ಅಯ್ಯಯ್ಯೋ, ಈ ವಾಯ್ಸ್ ಎಲ್ಲ ಕೇಳಿನಲ್ಲ ನಾನು. ಓಹೋ ಹೋ ಹೋ, ಸೇಮ್ ಟು ಸೇಮ್.
ಹಾ, ಈಗ ಗೊತ್ತಾತ್ ನೋಡ್ರಿ. ತಂದ ನೋಡಿ ಬಡಿಯೋ ಬಡಿಗ್ಯಾರ ಬಸ್ಯ. ಏನಿದ, ಏನಾತ ನಿನ್ನ ಪರಿಸ್ಥಿತಿ? ಹಿಂಗ್ಯಾಕಾದಿ ನೀನ?
ಬರ್ತನಿರವು. ನಿನಗ ನುಗ್ಗಿಕಾಯಿ ಅಂದ್ರ ಭಾಳ ಇಷ್ಟ ಅಂತ ಹೇಳಿದ್ದೆಲ್ಲ, ಅದಕ್ಕ ನಮ್ಮ ಊರ್ ಗೌಡ್ರ ತೋಟಕ್ಕೆ ಹೋಗಿ
ಹಾ, ನನಗ ಹ್ಮ್ ಹೌದು. ಹೋಗಿ ಏನ ಮಾಡಿದಿ?
ಎಷ್ಟು ಉದ್ದ ಎಷ್ಟು ದಪ್ಪಂದ ಹರ್ಕಂತ ಅನ್ಯಪ್ಪ.
ಏನು
ನುಗ್ಗಿಕಾಯಿ ನುಗ್ಗಿಕಾಯಿ
ಅದು ತರು ತಂದಿ, ನಿಂದೇನು ಅವತಾರ ಇದು?
ನಿನ್ನ ಉರುಪ್ನ್ಯಾಗ ಹೋಗಿ ಆ ನುಗ್ಗಿ ಗಿಡದಾಗ ಐತ್ ಮ್ಯಾಲೆ ಚೀದ ಬಿದ್ದ ನೋಡಪ್ಪ ಮುಳ್ಳಿನ ಗುಂಪ್ನ್ಯಾಗ. ಮೈಯಾಗ ಏನೇನೋ ಚುಚ್ಚಿ ಚುಚ್ಚಿ ಹೋದವು, ಅದಕ್ಕ ಮೈ ಬ್ಯಾನಾಗಿ ಕಾಲ್ ಕೊಂಟಿ ಬತ್ತೈತೆ.
ಯವ್ವ ಯಪ್ಪ, ಪಾಪ ಬಾಳ ನೋವಾಗೈತಿ.
ಬಾಳ ಅಂದ್ ಬಾಳ ಆಗೈತ್ರಿ. ಹ್ಮ್ ಟೀಚರ, ಇದ ಉರುಪ್ನ್ಯಾಗ ಹೋಗಿತ್ರನು ಒಂದು
ಆ ಉರುಪನ್ಯಾಗ ಕಿಸ್ಗಾಲ ಹಾಕೊಂಡ್ ಬಿದ್ದಿ, ಕೈಕಾಲು ಮುರ್ಕೊಂಡ. ಮತ್ತೇನ್ ಉರುಪ ಒಂದ ಕಾಲಿಲ್ಲ ಕತ್ತಕೊಂಡಾಗ ಬಾ ತಂಡ ಹಿಡಿಯತನ.
ನಾ ಒಂದ ಹ್ಮ್
ಹ್ಮ್, ಏನಾತು?
ಮಸ್ಕಿ ಬಸ್ ಸ್ಟ್ಯಾಂಡ್ನಾಗ ವಸ್ತಿ ಮಾಡಾಕ.
ಹೌದ.
ಈಗೆಲ್ಲ ಆಡ್ಸ
ಲಿಂಗಸುರ
ಯಾವ್ದಾರ
ರಾಘವೇಂದ್ರ ಲಾಡ್ಜ್.
ರಾಘವೇಂದ್ರ ಲಾಡ್ಜ್ನಾಗ ಬಂದು ಮಾಡಕ.
ಜಂಪರ್ದಾಗ ಜಾದು ಮಾಡ್ಯಾಳ ಬಾಜು ಮನಿಯನ ಹುಡುಗಿ, ಅರೆ ದುಡಗನ ಸಾಧು ಮಾಡ್ಯಾಳ. ಎದುರು ಮನಿ ಹುಡುಗಿ ಇತ್ತ, ಎದಿ ಉಬ್ಬಿಸಿ ತಿರುಗಾಡತಿತ್ತ, ಒಂದೇ ಸವನ ನೋಡ್ಯಾನ ನಿತ್ತ. ಜೈ ಅಕಟಕಟ ನಿರೋಧಾನಂದ. ಓಂ ಹೋಂ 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 ಕಾಮಾನಂದ, ಥೈ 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 ಪರಮಾನಂದ, ಜೈ ಜೈ ಅಕಟಕಟ ನಿರೋಧಾನಂದ.
ನೀನು ನೀನು
ಮುಗಿತಾ ಸ್ವಾಮೀಜಿ? ಸರಿ, ಕಿಸ್ಗಾಲ್ ಹಾಕೊಂಡ್ ಬಿದ್ರು ತಿಂಡಿ ಮುಗ್ದಿಲ್ಲ ಬಿಡನೆ ಅಂತ.
ನಿಂದೆಲ್ಲ ಸರಿಯಾ? ಅವ ಹಂಗ ನೋಡು.
ಸ್ವಾಮೀಜಿಯರ ಕರೆಕ್ಟ್ ಟೈಮಿಗೆ ಬಂದ್ರ ನೋಡ್ರಿ. ಅದೇನ ಅಂತಾರಲ್ಲ ನೆನೆದವರ ಮನದಲ್ಲಿ ಅಂತ ಹೇಳಿ ನಿಮ್ಮನ್ನ ನೆನ್ಸ್ಕೊಳಕತ್ತಿದ್ದೆ ರೀ ಸ್ವಾಮೀಜಿಯವರ. ನೋಡ್ರಿ, ಈಗ ನಾನೊಂದು ಸಮಸ್ಯೆ ಒಳಗ್ ಸಿಕ್ಕಾಕೊಂಡಿನಿ. ಅದಕ್ಕೇನ್ರ ನೀವು ನನಗ ಪರಿಹಾರ ಕೊಟ್ರ ಸದಾ ನಿಮ್ಮ ಶಿಷ್ಯಳಾಗೇ ಇರ್ತೀನ್ರಿ ನಾನು.
ಆಹಾ, ಇಂಥ ಚಾನ್ಸ್ ಸಿಕ್ಕರು ಬಿಡ್ತೀವೇನ್ರಿ, ಶಿಷ್ಯಳಾಗೆ ಮಾಡ್ಕೊಳ್ಳೋಣ. ಅದೇನು ಹೇಳು ಬಾಲಿ, ಅದೇನು ನಿನ್ನ ಸಮಸ್ಯೆ?
ನೋಡ್ರಿ ಸ್ವಾಮೀಜಿಯವ್ರ, ಇವ ನನ್ನ ಸಂಬಂಧ ಪಾಪ ನುಗ್ಗಿಕಾಯಿ ತರಕ್ ಹೋಗೋಯ್ ಮ್ಯಾಗಿಂದ ಬಿದ್ದು ಕೈಕಾಲು ಮುರ್ಕೊಂಡನ. ಈಗ ಅವ್ನ್ ಯಾರು ಮದುವೆ ಆಕ್ಕಾರ ಹೇಳ್ರಿ? ಯಾರು ಆಗುದಿಲ್ಲ. ನಾನ ಆಗ್ಬೇಕಂತ ಮಾಡೀನಿ, ಆದ್ರ ಮದುವೆನ ಅಕ್ಕಿನ ಖರೆ, ಆದ್ರ ನಿಮ್ಮ ತಪಸ್ಸಿನ ಫಲದಿಂದ ಇವನ ಕೈಕಾಲು ವಾಪಸ್ ಬರುವಂಗ ಮಾಡ್ರಿ ಸ್ವಾಮೀಜಿ ಅವ್ರ.
ಒಳ್ಳೆಯದು ಬಾಲಿ. ಈ ನಮ್ಮ ನಾಮಧೇಯ ಜೈ ಶ್ರೀ ಅಕಟಕಟ ನಿರೋಧಾನಂದ ಅಂತ ಜಪ ಮಾಡುತ್ತಾ ಆ ಕಡೆ ತಿರುಗಿ ನಿಲ್ಲು.
ಆ ತಡ್ಕೊ ತಡ್ಕೊ, ಆಯ್ ಅಕಟಕಟ ನಿರೋಧ ಏನ್ರಿ ಇದು?
ಅದು ನಮ್ಮ ನಾಮಧೇಯ.
ಓಹೋ, ನಿಮ್ಮ ಹೆಸರನ್ನ ಇದು?
ಆ
ಹಾ ಹಾ, ಯಾಕಡೆ ತಿರುಗಿ ನಿಂದಿರ್ಬೇಕು?
ಆ ಕಡೆ ಆ ಕಡೆ ನಮ್ಮ ದಿವ್ಯ ಜ್ಞಾನ ಬಲದಿಂದ ಅವನಲ್ಲಿ ಅಡಗಿಕೊಂಡಿರುವ ಅಂತರ್ಪಿಸಾಚಿಯನ್ನು ಒಡೆದೋಡಿಸುತ್ತೇವೆ. ಹ್ಞೂ, ತಿರುಗಿ ನಿಲ್ಲು.
ನಮ್ಮ ಮಂತ್ರಶಕ್ತಿ ಕೇಳಿದರೆ ಕಣ್ಣು, ನೋಡಿದರೆ ಕಣ್ಣು ಇಂಗುತ್ತವೆ, ಕೇಳಿದರೆ ಕಿವಿ ಬರ್ನಾಗುತ್ತವೆ. ಏನಲ್ಲಿ ಇಲ್ಲಿ ಬಾ ಬಾ ಮಗನ. ಏನಲ್ಲಿ ಮಗನ ಸಂದು ನೋಡಿ ಬಡಿಗ್ಯಾರ ಬಶ್ಯ ಕುಂಟನ ವೇಷ ಹಾಕೊಂಡು ಬಂದ ನನ್ನ ಹುಡುಗಿನ ಹೊಡ್ಕೊಂಡು ಹೋಗ್ಬೇಕಂತ ಪ್ಲಾನ್ ಮಾಡಿಯಾ ಮಗನ?
ಅಲಲಲಲಲಲಲಲ. ನೀನು ಮೈಲಾರೇನಿಲೆ, ಇದೇನಿದು ಸಾಧು ವೇಷ?
ಹೌದಲೇ, ನಾನೇ ಮೈಲಾರಿ, ನಿನ್ನ ಜೀವದ ಗೆಳೆಯ ಮೈಲಾರಿ. ಈಗ ನಿನ್ನ ಮೈಯಾನ ದೆವ್ವ ಒಡೆದೊಡಿಸಲು ಬಂದ ನಿರೋಧಾನಂದ ಸ್ವಾಮಿ.
ಏನು ಮಾಡ್ಬಳ್ಳೆ ಯಪ್ಪ, ಇವು ನಿನ್ ಕೈ ಅಂತ ತಿಳ್ಕ. ನನ್ನ ಕೈ ಬಿಟ್ಟು ಹೋಗ್ಬಿಡಲಿ ಅಪ್ಪ, ಕೈ ಬಿಟ್ಟು ಹೋಗ್ಬಿಡು.
ಏ ನಾನೇನು ಮಾಡಬಾರ್ದಂದ್ರ ನಾ ಹೇಳ್ದಂಗ ಕೇಳ್ಕೋತ ನಿಂದಿರ್ಬೇಕು.
ಹಾ, ಏನಪ್ಪ?
ನಮ್ಮ ನಮ್ಮ ನಿ ನಮ್ಮ ನಾಮಧೇಯ ನಿರೋಧಾನಂದ ನಿರೋಧಾನಂತ ಜಪ ಮಾಡ್ತಾ ನಿಲ್ಬೇಕು. ಬಾ ಮಗನ ಬಾ. ಸಿಕ್ಕನ ಅಮೃಷ ಕೈ ಬಿಡೋಣ. ಓಡೋದ್ ನೋಡ್ರಿ ಮಗ.
ಏ ನಿಂದರು ಬಡಗಿ ಬಸ್ಸ ನಿಂದರು, ಹೋಗ ಬಿಟ್ಟಲ್ಲ, ಹೋಗ ನಡಿ ಒಳಗ. ಏನ್ರಿ ಸ್ವಾಮೀಜಿಯವ್ರ, ನಿಮ್ಮ ಪವಾಡದಿಂದ ಅವನ ಕೈಕಾಲೆಲ್ಲ ಮತ್ತೆ ಬಂತಲ್ಲ, ಎಂತ ಪವಾಡ ಮಾಡಿದ್ರಿ ಸ್ವಾಮೀಜಿಯವರ?
ನಮ್ ಪವಾಡನ ಹಂಗದವ ಕೇಳಿರಿ. ಯಾಕ್ರಿ ನಮ್ಮೂರಾಗ ಪವಾಡ ಕಮ್ಮಿ ಅದಾವ ನಮ್ಮ?
ಪುರಾಣ ಗೊತ್ತೈತಿ. ಹ್ಮ್
ಆ ಬಸ್ಸ ಇಲ್ಲಿ ಇಲ್ಲಿವರೆಗೂ ನಿನ್ನೊಂದಿಗೆ ಮಾಡಿದ್ದು ಸುಳ್ಳು ಡ್ರಾಮಾ.
ಹೇಳ್ರಿ. ಹಾ
ನಿನ್ನನ್ನು ಮೋಸ ಮಾಡಲು ಮಾಡಿದ್ದಾನೆ.
ಏನು
ಅವನನ್ನು ಮರೆತು ಬಿಡುವುದು ಒಳ್ಳೆಯದು ಬಾಲೆ.
ಏನು ಆ ಬಸ್ಸ ಇಟ್ಟುದನ್ನ ನನ್ನ ಜೊತೆ ಡ್ರಾಮಾ ಮಾಡಿದ್ನಾ?
ಹ್ಮ್, ಗೊತ್ತಾಗ್ಲಿಲ್ಲ.
ಇಲ್ಲ
ಬಾಳ ಬಾಳ
ಬಸ್ಸ ನನಗೆಂತ ಮೋಸ ಮಾಡಿಬಿಟ್ಟ.
ನಿನ್ನ ಸಂಕಟ ನನಗೆ ಅರ್ಥ ಆಯಿತು ಬಾಲೆ. ಹ್ಮ್. ನಾನು ಮಾಡಿದ ಉಪಕಾರಕ್ಕೆ ಗುರು ಕಾಣಿಕೆ ಇಲ್ಲವೇ ಶಿಷ್ಯಳೇ?
ಏನ್ ಕೊಡ್ಬೇಕ್ರಿ ಸ್ವಾಮೀಜಿ ಅವ್ರ?
ನಮ್ ನಮ್
ನಾ ಶಿರಾ ಉಪ್ಪಿಟ್ಟು ಕೊಡ.
ನಿಮ್ಮ ನಿರ್ಮಲವಾದ ಮನಸ್ಸಿಗೆ ನಮ್ಮ ಮನಸ್ಸೋತಿದ್ದೇವೆ. ನಿಮ್ಮ ನೃತ್ಯವನ್ನು ನೋಡಬೇಕೆಂದು ನಮ್ಮ ಮನ ಬಯಸುತ್ತದೆ. ವಾಗಿ ಒಂದ್ ಸಾಂಗ್.
ಅಯ್ಯೋ ಒಂದ್ ಸ್ವಾಮೀಜಿ ಹೋಗಿ ಒಂದ್ ಸಾಂಗ್ ನಡಿ.
ಏ ಸಾಂಗ್ ಹಾಕ್, ಸಾಂಗ್ ಸಾಂಗ್ ಹಾಕ್ರು, ಸಾಂಗ್ ಹಾಕ್, ಸಾಂಗ್ ಹಾಕ್.
ಸಾಂಗ್ ಹಾಕ್, ಸಾಂಗ್ ಹಾಕ್, ಅಕ್ಕಿಗೆ ಹೇಳಂಗ್ ತಗ. ಯಾಕ ಒಂದ್ ಸಾಂಗ್ ಹಾಡ.
ಅಲಲಲಲಲಲಲ. ಮೋಸ ಮೋಸ ಯಪ್ಪೋ, ಇಂಥ ಸಾಧುಗಳಿಂದ ಇಂಥ ಮೋಸ ಆಗ್ಬಾರ್ದ್ರಿ ಅಪ್ಪ.
ಇವ್ಯಾಕೆ ಒಳ್ಳಿ ಬಂದಿನ್ರಿ ಅಪ್ಪ, ಯಾಕೋ ನನ್ ಕೆಲ್ಸ ಕೆಡಂಗ್ ಕಾಣ್ತೈತಿ. ಮೆಲ್ಲಕ್ಕ ಜಾಗ ಖಾಲಿ ಮಾಡಿದ್ರ ಆತ.
ಅಬ್ಬಬ್ಬಬ್ಬಬ್ಬ, ನಿಂದಿರಿ ಅಪ್ಪರ. ನಿಮ್ಮಂತ ದೊಡ್ಡ ಸಾಧುಗಳ ಸೇವೆ ಮಾಡಲ್ದ ಹಂಗ ಕಳ್ಸಿದ್ರ ನಮಗ ಮಹಾಪಾಪ ಆಕೈತಿ. ನಿಮ್ಗೆ ಏನಾರ ಕೊಡ್ಬೇಕಂತ ಬಂದೀನಿ.
ಭಕ್ತ, ನಿನ್ನ ಕೋರಿಕೆ ನನಗೆ ಅರ್ಥವಾಯಿತು. ಆದರೆ ಆಶ್ರಮದಲ್ಲಿ ಭಕ್ತಾದಿಗಳು ಕಾಯ್ತಾ ಇದ್ದಾರೆ, ಅವರನ್ನು ಕಾಯಿಸುವುದು ಒಳ್ಳೇದಲ್ಲ ಭಕ್ತ. ನಾನು ಬರುತ್ತೀನಿ, ನನ್ನ ಬಿಟ್ಟು ಬಿಡ.
ತಡ್ರಿ ತಡ್ರಿ ನಿಂದಿರಿ. ಇಂದ್ರ ಲೋಕದಲ್ಲಿ ಚಿತ್ರಾಂಗಿಯ ಜೊತೆ ನೃತ್ಯ ಮಾಡುವಾಗ ಭಕ್ತರು ನೆನಪಾಗಲಿಲ್ಲವೇ ಗುರುವೇ?
ದಾಡಿ ಪಡಿ
ಎಲ್ಲ ಒಟ್ಟು ಅರ್ಧ ಹನ್ನೆರಡ ಮಾಡಕ್ ನೋಡ್ರಿ ಈಗ.
ಮಗನ ಹಾಕೊಂಡಿ ನನ್ನ ಒರಿಜಿನಲ್ ಕೂದ್ಲ ಸೇರಿ ಕೀಳಕತ್ತಿ ಬಿಡಲೇ ನೀ ಮೌನ್ ಬಿಡು.
ಗೊತ್ತಿಲ್ಲ ಮಕ್ಕಳ.
ಯವ್ವ,
ಏ ಅವನ್ ಹಾಕಿರ್ಲಿ ಬಾ.
ಅವ ಬಾಳ
ಏ ಮೈಲಾರಿ ಬಾ ಇಲ್ಲಿ. ಯಾಕ ನೀವಿಬ್ರು ಕೂಡಿ ನನಗ ಮೋಸ ಮಾಡಾಕತ್ತಿರಲ್ಲ, ಯಾಕ? ಹೆಂಗೈತ್ ನಿಮ್ಮ ಮೈಗೆ?
ನಾ
ಎಡ್ಕೋರಿಲ್ಲ, ನೀ ಎಲ್ಲ ಬಿಸಿ ಅದೇವ ನಿನ್ ಕೈ.
ಬಿಜಿ
ಬಾಳ ಅನ್ಯಾಯ ಸಾಧುಗಳು ಹಿಂಗ್ ಮಾಡ್ಬಾರ್ದಲ್ಲ.
ಬಿಜಿ ಏನಿಲ್ಲ ತಗಲಿ ಬಿ
ಕರೆಕ್ಟ್ ಇಲ್ರಿ? ಸಾಧುಗಳು ಜಾಸ್ತಿ ಮಾಡಕತ್ ಬಿಡು, ಮಾಡ್ದಾಗ ಅದೇನ್ ಕರೆ ಐತೆ.
ಆತಿನ್ ಹೋಗುಣ್ರ ಹೋಗುಣ್ರ.
ಹೋಗೊಂಡ್ರ ಯಾಕ ಬ್ಯಾಡ, ಟೈಮ್ ಆಗೈತಿ ಇರ್ಲಿ.
ಯಾಕೆ
ಪಾಪ ಇಂದ್ಲರಿಗೆ ಬೇಕಲ್ಲ ಪ್ರವೇಶ
ಮತ್ ಯಾಕೆ ಅನ್ನೋದ್ ಯಾಕೆ?
ಆ ಒಂದ ಒಂದ್ ಎಬಸ್ರಿ, ಬಾಳ ಉರಿಪಿ ನಮ್ ಟೀಚರ್ನ.
ಬೇಕಾ? ಇನ್ನ ಉರುಪಿಗೆ ಅದಾರ ನಮ್ ಟೀಚರ್ ಬೇಕಂಡ್ರಪ್ಪ.
ಎಬಸ್ ಎಬಸ್ ಒಂದ.
ಏನ್ ಮಾರಾಕ್ ಬಂದಿ?
ಎರಡು ಗುಳ್ಗಿ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳ್ಗಿ ಕೊಡ್ತೀನಿ.
ಸಾಕ ಇನ್ನ ಆಂಟ್ರಲ್ಲ ಸಾಕಾತ.
ಅಂಟ ಅವನು ಮುಗೀತು, ಅವನು ಮುಗೀತು.
ನಂದ ಮುಗೀತು ಬಾ.